ಅವಳ ಪ್ರಪಂಚದಲ್ಲಿರೋ ಎಲ್ಲ ಖುಷಿನೂ ನನ್ ಬದುಕಿಗೆ ತಂದಿದ್ದಾಳೆ. ಪ್ರತಿ ಕ್ಷಣ ನನ್ನ ಎದೆ ಬಡ್ಕೊಳ್ಳುತ್ತೆ, ಹೆದರುತ್ತೆ, ಎಲ್ಲಿ ನಾನು ಅವಳನ್ನ ಕಳ್ಕೊಂಡ್ಬಿಡ್ತೀನೋ ಅಂತ. ಆ ಕಣ್ಣು, ಆ ನಗು.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಇಂಟ್ರೊಡಕ್ಷನ್ ಕೊಡೋಕ್ಕೂ ಕೂಡ ಟೈಮ್ ಸಿಕ್ಕಿಲ್ಲ ನಮಗೆ. ಸೊ ಇವತ್ತು ನಮ್ಮ ಪುಟ್ಟಿ ಬರ್ಡೇ ಇವತ್ತು. ಎಲ್ರಿಗೂ welcome. Hi hi
hi ಅಕ್ಕ, ನಮ್ಮ
ಸರಿ ಬಾ.
ಇವನ ಕೇಳಿ ಕೇಳಿ.
ಲಕ್ಷ.
ಹಾಯ್ ಲಕ್ಷ.
ಹಿಂಗನ್ನು ಹಾಯ್.
ಎಷ್ಟು ವರ್ಷದ ಬರ್ತಡೆ ಲಕ್ಷ ನಿಂದು?
ನಾಲ್ಕು ವರ್ಷ.
ಅದೇನು?
ಈ ಸಲ ಏನೂ ಪ್ಲ್ಯಾನ್ ಇಲ್ದಿರ ನಮ್ಮ ಪುಟ್ಟಿ ಬರ್ಡೇನ ತುಂಬ ಸಿಂಪಲ್ಲಾಗಿನೇ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಸಡನ್ ಪ್ಲ್ಯಾನಲ್ಲಿ ಆಗಿರೋವಂಥದ್ದು. Hi, welcome.
ಹೌದಾ? ಬಪ್ಪ.
ಇನ್ನ ಕೇಕ್ ಕಟ್ ಮಾಡ್ತೀವಿ.
ನೀವು ಗೊತ್ತಿಲ್ಲ ಕೇಳಿದ್ಮೇಲೆ ಕಾಯಿಲೆ ಬರ್ತೀನಿ.
ಮಧ್ಯಾಹ್ನ ಇಲ್ಲಿ ಇಲ್ಲಿ ಕುತ್ಕೋ, ಕುತ್ಕೋರಿ ಕುತ್ಕೋರಿ.
ಒಂದು ಆ ಒಂದು
ಮನಕ್ಕ ನೀನು ಹೋಗಕ್ಕ, ನೀನು ಹೋಗಕ್ಕ ನೀನು.
ಬ್ಯಾಗ್ ಬಿಡು.
ಆ ಪಟ್ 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 ತೆಗೆದು ಪಟ್ ಅಂತ ಹೋಗ್ಲಿ. ಆಮೇಲೆ ತಗೊಂಡು ಬೇಕಾದ್ರೆ ಕೇಕ್ ಕಟ್ ಮಾಡಿಸ್ಬಿಟ್ಟು ಫಸ್ಟ್ ಹೇಳ್ತೀನಿ.
ಹೋಗ್ ಶ್ವೇತಾ.
ಅದ್ರ ಮೇಲೆ ಇಕ್ಕು, ಅದ್ರ ಮೇಲೆ ಇಕ್ಕು, ಅದ್ರ ಮೇಲೆ ಇಕ್ಕು, ಸಿಗಲ್ಲ.
ಎರಡು ಹಣ್ಣು
ಹಿಡ್ಕೊ, ಕೈ ಹಿಡ್ಕೊ. ಒಳಗಡೆ ಒಳಗಡೆ ಇಕ್ಕು, ಈಚೆ ಇಲ್ಲ. ಅದ್ರ ಮೇಲೆ ಇಕ್ಕು. ಹಾ, ಅದ್ರ ಮೇಲೆ ಇಕ್ಕು. ಅದು ಓಪನ್ ಆಗೋಯ್ತದು.
ಇನ್ನೊಂದು ಕೈ ಮೇಲೆ ಕೈ ಮೇಲೆ ಬರ್ತೈತೆ ಅದು.
ಸೈಡ್ಗೆಲ್ಲ ಅದ್ರ ಮೇಲೆ ಇಕ್ಕು, ಅದ್ರ ಮೇಲೆ ಇಕ್ಕು, ಅದ್ರ ಮೇಲೆ. ಹಾ.
Happy birthday to you, happy birthday to you.
ಒಳಗಡೆ ಒಳಗಡೆ ಇಕ್ಕು, ಒಳಗಡೆ ಇಕ್ಕು ಗುರು.
ಮಗ ದೂರ ಇಕ್ಕು.
Happy Birthday to you. Happy birthday to
ಹೊಡಿ ಎಲ್ಲ ಎಲ್ಲರಿಗೂ ಎಲ್ಲರಿಗೂ ಹಾಕೋ.
ಸರ್ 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 ಏ, ಬೇಡಪ್ಪ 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 ಬೇಡ, ಯಾರಿಗೂ ಬೇಡ, ಯಾರಿಗೂ ಬೇಡ.
ಅಲ್ಲ, ಎಲ್ಲರಿಗೂ ಒಂದ್ ಕಡೆ
ನೀನ್ ಕಾಸು ಕೊಟ್ಟು ತಂದಿರೋರು ಯಾರು ತಂದಿರ್ತಾರೆ, ಅವ್ರು ಜಾಸ್ತಿ ಹಾಕ್ಸ್ಕೊಳ್ರಿ ಅದನ್ನ.
ಈ ಕಡೆ ನೋಡ್ರಿ.
Happy birthday to you. Happy birthday to you, Laksha.
Happy birthday Laksha.
Happy birthday.
ಏಯ್, ಜಾಸ್ತಿ ಸಿಕ್ಬಿಡುತ್ತೆ. ಓಯ್,
ನಾನು ದೊಡ್ಡಬಳ್ಳಾಪುರ ಎಲ್ಲರಿಗೂ.
ಅಲ್ಲ.
ಬರೋಣ. ಒಳಗಡೆ ನಾ ಇಲ್ಲಿ ಕೆಳಗಡೆ
ಏಯ್, ಸರಿ ಅರುಣಣ್ಣ ಬಾಣ.
ಒಂದ್ ನಿಮಿಷ ನಮ್ಮ ಹುಡುಗಂಗೆ ಹೇಳ್ತೀನಿ.
ಜಾಸ್ತಿ ಆಯ್ತು ನಕ್ರಿ ಹೋಗ್ಲಿ
ಅಂಕಲ್
ಅಲ್ಲಿ ಅಲ್ಲಿ.
ವಿಡಿಯೋ.
ಕಟ್ ಮಾಡು.
ಕೊಡು.
ನೀಚೆ ಸರ್ವಿಸ್ ಬಂದ.
ನೀನು ತಿಳ್ಕೊಂಬಿಟ್ಟಾ?
ಏನ?
ಕೇಕ್ ಕಟ್ ಕಳ್ಸ್ಕೊಳ್ಳೋಣ ಅಂದ್ರು.
ಬನ್ನಿ, ಒಂದೇ ಒಂದು ಫೋಟೋ ತೆಗಿ.
ಇವ ಇವು
ಏ, ಆ ಮಗು ಬೀಳ್ತೈತೆ.
ಲಕ್ಷ ಈ ಕಡೆ ನೋಡಮ್ಮ.
ಹಂಗೆ ನಿಂತ್ಕೊಬಿಟ್ಟೆ. ಈ ಕಡೆ ನೋಡು. ಸ್ಮೈಲ್.
ತಾತನ್ ಕೇಕ್ ತಿನ್ಸ್ತಾ?
ಆಯ್ತಮ್ಮ.
ಮೇಲೆ ಕಾಕನ್
ಇಲ್ಲ, ಇವರು ಇಬ್ರು ಹುಷಾರಾಗಿ ಹೋಗ್ಬೇಕು.
ಹಾ?
ಯಾರಿಗಾದ್ರೂ ಕೊಡು, ಕೇಕ್ ಸಪ್ರೇಟ್ ಕೊಡು.
ಕೊಡಿಲಿ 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 ಕೊಡಿಲಿ.
ಯಾರು ಕೊಡು?
ಅವ್ರು ಬಿಟ್ಕೊಂಡ್ ಇರೋ ಇರೋ ಇಲ್ಲೇ ಇರು.
ಕೈಲಿ ಹಿಡ್ಕೊ, ತಾತನ್ ತಿನ್ಸಲ್ಲ ನೋಡು, ತಾತನ್ ತಿನ್ಸಲ್ಲ.
ಒಂದೇ ನಿಮ್ದೇ
ತಿನ್ಸ್ಬಿಟ್ಟೆ.
ಹಂಗೆ.
ನಿನ್ ಕಡೆ ಬರ್ತೀನಿ ಅಂತ ಇಲ್ಲಿ
ಈ ತರ thank you so much ಕಣೆ. ನನ್ ನನ್ ಬರ್ಡೇ ಅನ್ನೋ ಥರನೇ ಫೀಲ್ ಆಗ್ತದೆ.
ಹ್ಯಾಪಿ ದಿವಾಲಿ.
ಇನ್ನ ದೊಡ್ಡೋಳಾದ್ಮೇಲೆ ಹಾಕೊಳ್ತೀನಿ ಬಿಡು. ವಾವ್, ನೋಡಿ ಲಕ್ಷ, ನಮ್ ಪುಟ್ಟ ಇವತ್ತು ಇಷ್ಟೊತ್ತು ಎದ್ದಿರೋದೇ ದೊಡ್ಡ ವಿಷಯ. ಇಲ್ಲ, ಟೈಟ್ ಐತೆ, ಟೈಟ್ ಐತೆ.
ಜೋಬ್ ಇಲ್ಲ.
ಬಾಡಿ ಬಾ, ಸೂಪರ್. ಬಾ, ಇದ್ರೊಳಗೆ ಫೋಟೋ ತೆಗ್ಸ್ಕೊಳ್ಳೋಣ ಬಾ.
ಇದು ಇನ್ಶರ್ಟ್ ಮಾಡ್ಬಿಡು, ಇದು ಮೇಲೆ. ಇಲ್ಲ ಶಮು.
ಇದು ಮ್ಯಾಂಗೋ, ಇದು ಮ್ಯಾಂಗೋ.
ಫೈನಲಿ ಹಪ್ಪಳ. ಅವಾಗಿಂದ ಹಂಗೆ ಮಾಡ್ತಿದ್ಯಾ?
ಏನ್ ಲಿಂಕು ಸಿಗ್ತಾನೆ?
ಇವಾಗ ಅಲ್ಲಿ ತೋರ್ಸು.
ಕಾಳು ಪಲ್ಯ.
ಅಲ್ಲ, ಹಾ, ಅಲ್ಲ, ಫಸ್ಟ್ ಅಲ್ಲಿ ಕುಕ್ಕರ್ ತೋರ್ಸು.
ಮೊನ್ನೆ ಬೆಂಗಳೂರಿಗೆ ಹೋಗಕ್ಕ
ಮೆಂತ್ಯ ಬಾತ್, ಮೆಂತ್ಯ ಪಲಾವ್, ಕಾಳು ಗೊಜ್ಜು, ಪೂರಿ.
ಮೂರುವರೆ ಡ್ಯೂಟಿ ಮುಗಿಸ್ಕೊಂಡು ಬೆಳಗ್ಗೆನೆ ಬೆಂಗಳೂರು
ಈ ಕಡೆ ಬಾ. ಇಲ್ಲಿ ಹಪ್ಪಳ ಆಯ್ತಾ? ಆಮೇಲೆ ವಡೆ.
ಅಲ್ಲ, ಆಮೇಲೆ ಬ್ಯಾರೆ ಕಡೆ ಎಲ್ಲಾನು ಇನ್ನೂರು ಕಿಲೋಮೀಟರ್ ಬಂದ್ಬಿಡೋಣ ಬೇಕಾದ್ರೆ.
ಅಲ್ಲಿ ಅಲ್ಲಿದೆ ವಡೆ.
ಅದೊಂದ್ ಲೆಕ್ಕ. ಈ ಬೆಂಗಳೂರಲ್ಲಿ ಯಾವನು
ಆ್ಯಂಡ್ ಮೊಸರು ಬಜ್ಜಿ. ಇಷ್ಟು ಮಾಡಿದ್ದೀವಿ ಲಕ್ಷ ಬರ್ಡೇಗೆ. ಸೊ ಎಲ್ಲರೂ ಇದು. ಸೊ ನಮ್ಮ ಮೇನ್ ಶೆಫ್ಗೆ ಯಾರು ಗೊತ್ತಾ ಸಪೋರ್ಟ್ ಮಾಡಿದ್ದು? ಏ ಅಕ್ಕ ಯಾರ್ ಕರಿ-
ಮೊಸರು ಹಾಕೋ.
ಮನು, ಏನ್ ಬೇಕು?
ಲಕ್ಷಣ ವಿಶ್ ಮಾಡಿದೆ. Wish you happy birthday. Wish you happy birthday. Thank you.
ನಿಂದು
ಬಂದ್. ಹಾಂ.
ಗೈಸ್, ಆ್ಯಕ್ಚುಲಿ ನಾವು ಈ ರೀತಿ ನಾವು ಬರ್ಡೇ ಮಾಡ್ತೀವಿ ಅಂತ ನಾವು ಅಂದ್ಕೊಂಡಿರಲಿಲ್ಲ, because ನಾವು ಫ್ಯಾಮಿಲಿ ಅಷ್ಟೇ ಇರ್ತೀವಿ ಅಂತ ಅಂದ್ಕೊಂಡ್ವಿ. ಬಟ್ ಸಡನ್ನಾಗಿ ಅವರೆಲ್ಲ ಬರ್ತೀವಿ ಅಂತ ಹೇಳಿದಾಗ ನಮ್ಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಈ ಥರ ಎಲ್ಲರೊಟ್ಟಿಗೆ ಸೆಲೆಬ್ರೇಟ್ ಮಾಡಿದ್ದು ತುಂಬ ಖುಷಿ ಆಯಿತು. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿ ಆಗುತ್ತೆ ಅಂತ. And we are happy. Time twelve o'clock ಆಯಿತು, ಮಿಡ್ ನೈಟು. ಶ್ವೇತಕ್ಕ ಅವರು ಊರಿಗೆ ಹೊರಟಿದ್ರು. ಅವರು ಬರ್ತಾಯಿದ್ದೀನಿ ಅಂತ ಹೇಳಿದ್ದೆ ನಮಗೆ ಸಿಕ್ಸ್ ಫಾರ್ಟಿ ಫೈವ್ಗೆ, because ಅವ್ರಿಗೂ ಡೌಟ್ ಇತ್ತು. ಹಾಗಾಗಿ ಆಗ ನಾವು ಅಡುಗೆನ ಸ್ಟಾರ್ಟ್ ಮಾಡಿದ್ದು. ಸೊ ಎಲ್ಲ ಬೇಗ ಬೇಗ ಆದಷ್ಟು ಮುಗಿಸಿದ್ದೀವಿ. ನಮ್ಮ ಪ್ರಕಾರ ನಾವು ಅಂದ್ಕೊಂಡಿದ್ದು ಬರೀ ಮೆಂತ್ಯ ಪಲಾವ್ ಅಂತ, ಬಟ್ ಎಲ್ಲರೂ ಬರೋದ್ರಿಂದ ಪೂರಿ ಸಾಗು ಎಲ್ಲ ಮಾಡಿದ್ವಿ.